ಹಾಯ್ ಫ್ರೆಂಡ್ಸ್, ಹಲೋ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನಾನು ಹಳೆ ವೀಡಿಯೋದಲ್ಲಿ ಹೇಳಿದೆ ನಿಮಗೆ, Manjunath 360 ಅಂತೇಳಿ ಇವ್ರ ಅಕೌಂಟ್ ಇತ್ತು. ಇವ್ರ ಚಾನಲ್ಗೆ 3 ಕಾಪಿರೈಟ್ ಸ್ಟ್ರೈಕ್ ಬಂದು ಚಾನಲೇ ಡಿಲೀಟ್ ಆಯಿತು. ಯೂಟ್ಯೂಬಲ್ಲಿ 3 ಕಾಪಿರೈಟ್ ಸ್ಟ್ರೈಕ್ ಬಂದು ಡಿಲೀಟ್ ಆಯಿತು ಅಂತಾರೆ ಆ ವ್ಯಕ್ತಿ ಯೂಟ್ಯೂಬ್ನ ಚಾನಲ್ ಮತ್ತೆ ಸ್ಟಾರ್ಟ್ ಮಾಡೋಕ್ಕಾಗಲ್ಲ. ಬಟ್ ಮಂಜುನಾಥ್ ಅವರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಅವ್ರ ಚಾನಲ್ ಬಿಟ್ಟು ಅವ್ರ ತಾಯಿ ಹೆಸರಲ್ಲಿ ಚಾನಲ್ ಓಪನ್ ಮಾಡಿ ಅವ್ರ ತಾಯಿ ಕೈಯಲ್ಲೇ ಬ್ಲಾಗಿಂಗ್ಸ್ ಎಲ್ಲ ಮಾಡಿಸ್ತಾರೆ. ಇದು ತುಂಬ ಖುಷಿ ಕೊಡತ್ತೆ ಫ್ರೆಂಡ್ಸ್. ಅವರು ಏನೇ ಏನೇ ಬಂದರೂ ಅವರು ಮತ್ತೆ ತಲೆ ಕೆಡಿಸ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ. ಏನಪ್ಪ ವಿಷಯ ಅಂತ ಹೇಳಿದರೆ, Manjunath 360 ಅವರು ಯೂಟ್ಯೂಬ್ ಚಾನಲ್ GV Kannada blogs ಅಂತ ಚಾನಲ್ ಮಾಡಿದ್ದಾರೆ. ಅದರಲ್ಲಿ ಈಗ ಚೆನ್ನಾಗೇ ವೀಡಿಯೋಸ್ ಎಲ್ಲ ರನ್ ಆಗ್ತಾಯಿದೆ. ಮತ್ತು ಫಸ್ಟ್ ಯೂಟ್ಯೂಬಲ್ಲಿ ಫಸ್ಟ್ ಪೇಮೆಂಟ್ ಕೂಡ ಬಂದಿದೆ. ಖುಷಿ ವಿಷಯ. ಇದನ್ನು ಅವರು ಎಷ್ಟು ಸಾವಿರ ಬಂದಿದೆ ಅಂತೇಳಿ ನಾನು ಈ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಫಸ್ಟ್ ಪೇಮೆಂಟ್ ಎಷ್ಟು ಬಂದಿದೆ ಏನು ಅಂತಂದೇಳಿ ಬನ್ನಿ ಫ್ರೆಂಡ್ಸ್ ನೋಡೋಣ. ಫ್ರೆಂಡ್ಸ್, ಅವರು GV Kannada blogs ಅಂತ ಮಾಡಿ ಅದರಲ್ಲಿ ಈಗ ಟೋಟಲ್ ಈಗ 44 ವೀಡಿಯೋಗಳನ್ನ ಅವ್ರು ಅಪ್ಲೋಡ್ ಮಾಡಿದ್ದಾರೆ. ಅದರಲ್ಲಿ ಇವರಿಗೆ ಇವಾಗ ಪ್ರೆಸೆಂಟ್ ಆಗಿರೋ ಸಬ್ಸ್ಕ್ರೈಬರ್ 67,000 ಜನ ಸಬ್ಸ್ಕ್ರೈಬರ್ನ Manjunath 360 ಅವರು ಹೊಂದಿದ್ದಾರೆ GV Kannada ಬ್ಲಾಗ್ಸಲ್ಲಿ. ಮತ್ತು ಇವರು ಈಗೇನಪ್ಪ ಅಂತ ಹೇಳಿದ್ರೆ, ಕನ್ನಡ ಯೂಟ್ಯೂಬಿಂದ ಫಸ್ಟ್ ಪೇಮೆಂಟ್ ಕೂಡ ಬಂದಿದೆ ಅವರಿಗೆ. ಎಷ್ಟು ಬಂದಿದೆ ಅಂತ ಕೇಳಿದರೆ, ಅವರು ಟೋಟಲ್ ಈಗ ಚಾನಲ್ ಮಾನಿಟೈಸೇಷನ್ ಆದಮೇಲೆ ಬಂದಿರೋ ವೀಡಿಯೋ ಎಲ್ಲ ಸೇರಿದ್ರೆ ಟೋಟಲ್ ಫಸ್ಟ್ ಪೇಮೆಂಟ್ ಅವ್ರಿಗೆ 25,000 ಅವರಿಗೆ ಅರ್ನಿಂಗ್ಸ್ ಆಗಿದೆ ಯೂಟ್ಯೂಬ್ ಕಡೆಯಿಂದ. ಮತ್ತು ಇವ್ರ ವೀಡಿಯೋಗಳನ್ನು ಇವರು ಮಾಡಲ್ಲ, ಇವರು ಮಾಡ್ತಾರೆ. ಇವ್ರ ತಾಯಿ ಕೈಯಲ್ಲೂ ಅವ್ರ ತಂಗಿ, ಅಪ್ಪ, ಅವ್ರ ಅಮ್ಮ, ಫ್ಯಾಮಿಲಿ, ಇಡೀ ಫ್ಯಾಮಿಲಿ ಸೇರಿ ಯೂಟ್ಯೂಬ್ ಬ್ಲಾಗಿಂಗ್ ಮಾಡ್ತಾರೆ ಫ್ರೆಂಡ್ಸ್. ಇದು ಖುಷಿ ವಿಷಯ. ಈಗ ಅವ್ರಿಗೆ ಫಸ್ಟ್ ಪೇಮೆಂಟ್ ಕೂಡ ಬಂದಿದೆ. ಇದೇ ಥರ ಅವರಿಗೆ ಚಾನಲಲ್ಲಿ ಸಬ್ಸ್ಕ್ರೈಬರು ವ್ಯೂಸ್ ಎಲ್ಲ ಬರಲಿ ಅಂತೇಳಿ ನಾನು ಕೇಳ್ಕೊತೀನಿ. ಅವ್ರಿಗೆ ಇದೇ ಥರ ಸಪೋರ್ಟ್ ಮಾಡ್ತಿರಲ್ಲ, ಅದೇ ಥರ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಅವರಿಗೆ. ಮತ್ತೇನಪ್ಪ ಅಂದರೆ, ಅವ್ರು ಏನೇ ಕಷ್ಟ ಬಂದರೂ ಅವರು ಯೂಟ್ಯೂಬ್ ಬ್ಲಾಗಿಂಗ್ ಮಾಡೋದು ಬಿಟ್ಟಿಲ್ಲ. ಮಂಜುನಾಥ್ ಅವರ ತಾಯಿ ಯೂಟ್ಯೂಬಿಂದ ಫಸ್ಟ್ ಪೇಮೆಂಟ್ ಬಂದಿದ ತಕ್ಷಣವೇ ಅವರು ಖುಷಿಗೆ ಕಣ್ಣಲ್ಲಿ ನೀರನ್ನು ಸಹ ಹಾಕಿದ್ದಾರೆ. ನಾನು ಯೂಟ್ಯೂಬಲ್ಲಿ ಪೇಮೆಂಟ್ ತೊಗೊಂಡಂದು ಖುಷಿಗೋಸ್ಕರ ಕಣ್ಣಲ್ಲಿ ನೀರು ಹಾಕಿದ್ದಾರೆ. ಮತ್ತು ಯೂಟ್ಯೂಬ್ ಇವ್ರು ಇದೇ ಥರ ಫ್ಯಾಮಿಲಿ ವ್ಯೂ ಎಲ್ಲ ಚೆನ್ನಾಗಾಗಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಮತ್ತು ಮಂಜುನಾಥ್ ಕನ್ನಡ GV Kannada ಬ್ಲಾಗ್ಸಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ನಾ ಮಾಡೋ ವೀಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್ ಅಂತ ಹೇಳ್ತಾ, ನಾ ಮಾಡೋ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you friends. ನಾವು ಕಾರ್ಡ್ ಮಾಡೋ ಇನ್ಫಾರ್ಮೇಷನ್ ಚೆನ್ನಾಗಿತ್ತು ಅಂತ ಹೇಳಿ ಒಂದು ಕಮೆಂಟ್ ಹಾಕಿ ಫ್ರೆಂಡ್ಸ್. Thank you.